Karnataka ದಲ್ಲಿ ಕೋಳಿ ಫಾರ್ಮಲ್ಲಿ ಯಾರು ಕೂಡ success ಆಗಲಿಕ್ಕೆ ಆಗ್ತಿಲ್ಲ. ಸೊ ಇದ್ರ ಬಗ್ಗೆ ನಾನು ಇವತ್ತು ಡೀಟೇಲ್ಸ್ ಆಗಿ ನಾನು ಹೇಳ್ತಾ ಹೋಗ್ತೇನೆ. ಯಾಕಪ್ಪ ಅಂತಂದ್ರೆ ಇವತ್ತು ಕೋಳಿ ಫಾರ್ಮ್ ಅನ್ನೋದು ಹೆಂಗಾಗ್ಬಿಟ್ಟಿದೆಪ್ಪ ಅಂತಂದ್ರೆ ಜನರಿಗೆ ಅದೊಂದು ದೊಡ್ಡ ಉದ್ಯಮ ಆಗಿದೆ, ಬಟ್ ಅದನ್ನ ಮಾಡೋಕ್ಕಾಗ್ತಾ ಇಲ್ಲ. ಸೊ ಇವತ್ತು ಒಂದು ದಿನ ಹೋಗಿ ಬೇರೆ ಹೊಲದಲ್ಲಿ ದುಡಿಯೋದು ಬಹಳ ಈಸಿ, ಬಟ್ ಕೋಳಿ ಫಾರ್ಮ್ ಮಾಡೋದು ಬಹಳ ಟಫ್. ಅದು ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ನಿಮಗೆ ಗೊತ್ತಿರುವಂಥ ವಿಷಯನೇ. ಇವತ್ತು ಕೋಳಿ ಫಾರ್ಮ್ ಅದು ದೇಸಿ ಆಗಿರಲಿ, ಅಕಸ್ಮಾತ್ ಆಗಿರಲಿ, ನಿಮ್ಮದು ಮೈಸೂರು ನಾಟಿನೇ ಆಗಿರಲಿ, ಸೊ ಯಾವುದೇ ಒಂದು ಬ್ರೀಡ್ ಆಗಿರಲಿ, ಅದು ಅಥವಾ ಅಸೀಲ್ ಆಗಿರಲಿ, ಅದು ಕೂಡ ನಿಮಗೆ ಫಾರ್ಮಲ್ಲಿ success ಆಗಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಆಲ್ಮೋಸ್ಟ್ ಆಲ್ ಒಂದು 10% 9.9 ಜನರು ಕೂಡ ಇದರಲ್ಲಿ ವೀಕ್ ಆಗಿ ಫೇಲ್ ಆಗ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಾನು ಇವತ್ತು ಡೀಟೇಲ್ಸ್ ಆಗಿ ಹೇಳೋಕೆ ಬಂದಿದ್ದೀನಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ ಜನರಿಗೆ ಮಾಹಿತಿ ಇಲ್ಲದೆ ಇರೋದು. ಸೊ ಈ ಕೋಳಿ ಫಾರ್ಮಲ್ಲಿ ಜನರಿಗೆ ಆಲ್ಮೋಸ್ಟ್ ಆಲ್ ಮಾಹಿತಿನೇ ಇರೋದಿಲ್ಲ. ಸಡನ್ ಆಗಿ ಕೋಳಿ ಫಾರ್ಮನ್ನು ಮಾಡಿಬಿಟ್ಟು ಇವರು ವೀಕ್ ಆಗೋದು, ಆದ್ಮೇಲೆ ಲಾಸ್ ಆಗೋದು ಅಂತ ಮಾಡ್ಕೋತಾರೆ. ಇನ್ನೊಂದೇನಪ್ಪ ಅಂತಂದ್ರೆ ಈ ಒಂದು ಮೈಸೂರು ನಾಟಿ ಬಗ್ಗೆ ಹೇಳ್ಬೇಕಂತಂದ್ರೆ ಇದರಲ್ಲಿ ಮಾಹಿತಿ ಇರಬೇಕು. ಮಾಹಿತಿ ಇದ್ರೆ ಮಾತ್ರ ನೀವು ಕೋಳಿ ಫಾರ್ಮನ್ನು ಮಾಡಕ್ ಹೋಗ್ಬೇಕು. ಮಾಹಿತಿ ಇಲ್ಲ ಅಂತಂದ್ರೆ ಈ ಕೋಳಿ ಫಾರ್ಮ್ ಬಗ್ಗೆ ನೀವು ಮುಟ್ಲಿಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಇವತ್ತು ಆಲ್ಮೋಸ್ಟ್ ಆಲ್ ನಾವು ಒಂದು ಸುಮಾರು ಅಂದ್ರೆ ಒಂದು 15 ಜನರಿಗೆ ಇವತ್ತು ಮರಿನ ಕೊಡ್ಸಿದ್ವಿ. ಸೊ ಅವ್ರ ಕಡೆಯಿಂದ ಒಳ್ಳೆ ರಿಸಲ್ಟ್ ಬಂದಿಲ್ಲ, ಅವರು ಕೂಡ ಎಲ್ಲ ಮರಿನ ಫೇಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಹೀಗಾಗಿ ನಾನು ಇವತ್ತು ವಿಡಿಯೋದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಏನಪ್ಪ ಅಂತಂದ್ರೆ, ಟ್ರೈನಿಂಗ್ ತಗೊಳ್ಳಿ. ಆಲ್ಮೋಸ್ಟ್ ಆಲ್ ಹೆಸರುಘಟ್ಟ, ಹಾವೇರಿ, ಹಾಸನ, ಬೆಂಗಳೂರು, ಶಿರಘಟ್ಟ, ಸೊ ಈ ಥರಗಳಲ್ಲಿ ಎಲ್ಲ ಆ ಒಂದು ಕೋಳಿ ಫಾರ್ಮ್ ಟ್ರೈನಿಂಗ್ ಸೆಂಟರ್ಗಳಿವೆ. ಸೊ ಅವರು ನಿಮಗೆ ಟ್ರೈನಿಂಗನ್ನು ಕೂಡ ಕೊಡ್ತಾರೆ, ಅದ್ರ ಜೊತೆಗೆ ನಿಮಗೆ ಲೋನು ಕೂಡ ಅವರು ಸಬ್ಮಿಟಲ್ಲಿ ಮಾಡಿ ಕೊಡ್ತಾರೆ. NML loan ಆಗಿರ್ಬೋದು, ಸೊ ಮುದ್ರಾ ಆಗಿರ್ಬೋದು, ಸೊ ನಿಮ್ಗೆ ಯಾವುದೇ ರೀತಿಯಾಗಿ ಬೇಕಾಗಿರ್ತಕ್ಕಂಥ ಒಂದು ಲೋನನ್ನು ಕೂಡ ಅವರು ಅಪ್ರೂವ್ ಮಾಡಿಕೊಡ್ತಾರೆ. ಸೊ ಈ ಥರದ ಕೆಲವೊಂದಿಷ್ಟು ಒಂದು ಕಂಪ್ನಿಗಳಿದೆ. ಸೊ ಒಂದು ಟ್ರೈನಿಂಗ್ ಸೆಂಟರ್ಸ್ಗಳಂತಲೇ ಇದೆ. ಸೊ ಒಂದು ಆ ಲೋನ್ ಅಟ್ಯಾಚ್ಮೆಂಟ್ ಮಾಡಿ ಕೊಡುವಂಥ ಒಂದು ಡೀಲರ್ಸ್ ಕೂಡ ಇದ್ದಾರೆ. ಹೀಗಾಗಿ ನಿಮಗೆ ನಾನು ಏನು ಹೇಳ್ತಿದ್ದೇನಪ್ಪ ಅಂತಂದರೆ, ನಿಮಗೆ ಮಾಹಿತಿ ಇಲ್ಲ ಅಂತಂದರೆ ಸೊ ನಾನು ಹೇಳಿರ್ತಕ್ಕಂಥ ಒಂದು ಟ್ರೈನಿಂಗ್ ಸೆಂಟರ್ಗಳಲ್ಲಿ ಹೋಗಿ ನೀವು ಮಾಹಿತಿಯನ್ನು ತೆಗೆದುಕೊಳ್ಳಿ. ಸೊ 2 ರಿಂದ 3 ತಿಂಗಳು ಮಾಹಿತಿಯನ್ನು ಕೊಡ್ತಾರೆ. ಅದಾದಮೇಲೆ ನೀವು ಕೋಳಿ ಫಾರ್ಮನ್ನು ಮಾಡ್ಬೋದು. ಸೊ ಈ ಕೋಳಿ ಫಾರ್ಮನ್ನು ನೀವು ಉಪಕಸಬನ್ನಾಗಾರ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ನೀವು ಓನ್ ಆಗಿ ಬಿಸ್ನೆಸ್ ಥರನಾದ್ರೂ ಮಾಡ್ಕೊಳ್ಳಿ, ಇಲ್ಲ ನೀವು ಲಾರ್ಜೆಸ್ಟ್ ಆಗಾರ ಮಾಡ್ಕೊಳ್ಳಿ, ಇಲ್ಲ ನೀವು ಸ್ಮಾಲ್ ಆಗಾರ ಮಾಡ್ಕೊಳ್ಳಿ, ಡಿಪೆಂಡ್ ಅಪಾನ್ your thinking. ನಾನು ಹೇಳ್ತಿದ್ರೆ ಅಷ್ಟೇ, ಸ್ವಲ್ಪ ಮಾಹಿತಿ ಇಲ್ಲದೆ ಇರೋ ಕಾರಣಕ್ಕೆ ಆಲ್ಮೋಸ್ಟ್ ಅಲ್ಲಿ ಇವತ್ತು ರೈತರೆಲ್ಲ ಇದರಲ್ಲಿ ಭಾಳ ಲಾಸ್ ಆಗ್ತಿದ್ದಾರೆ. ಸೊ ಹೆಂಗೆ ಏನಪ್ಪ ಅಂತಂದ್ರೆ ಅವರಿಗೆ ಏನು ಹಾಕಬೇಕು, ಕೋಳಿಗೆ ಏನು ಮೇಯಿಸ್ಬೇಕು, ಕೋಳಿಗೆ ಏನು ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಏನು ಹಾಕಿದ್ರೆ ಚೆನ್ನಾಗಿ ಬರೋಲ್ಲ ಅನ್ನೋದ್ರ ಬಗ್ಗೆ ಅವರಿಗೆ ಮಾಹಿತಿ ಕ್ಲಾರಿಟಿ ಸಿಗ್ತಾ ಇಲ್ಲ. ಹೀಗಾಗಿ ನಾವು ಎಷ್ಟು ವಿಡಿಯೋ ಮಾಡಿದ್ರು ಕೂಡ ಅಲ್ಲಿ ಖಾಲಿ ಆಗ್ತಾ ಇದೆ. ಸೊ ಹೀಗಾಗಿ ನಾನು ಹೇಳೋದಪ್ಪ ಅಂತಂದ್ರೆ ಇವತ್ತು ನಿಮಗೆ ಓಪನ್ ಪರ್ಪಸ್ ಹೇಳ್ಬೇಕಂತಂದ್ರೆ ಕೆಲವೊಂದಿಷ್ಟು ಟ್ರೈನಿಂಗ್ ಸೆಂಟರ್ಗಳಂತೀವಿ, ಅಲ್ಲಿ ಹೋಗಿ ಏನು ದುಡ್ಡುಗಳು ಇರಲ್ಲ, ಫೀಸು ಕೂಡ ಇರೋದಿಲ್ಲ. ಹಾಗಾಗಿ ನೀವು ಉಚಿತವಾಗಿ ನೀವು ಒಂದು ಟ್ರೈನಿಂಗನ್ನು ಪಡ್ಕೋಬೋದು. ಸೊ ಹೆಸರುಘಟ್ಟದಲ್ಲಿ ಕೂಡ ತುಂಬ ನಮ್ಮ ಆತ್ಮೀಯ ಸ್ನೇಹಿತರು ಕೂಡ ಇದ್ದಾರೆ. ಅಲ್ಲಿಯೂ ಕೂಡ ನಮ್ಮ ಕೆಲವೊಂದಿಷ್ಟು ಫ್ರೆಂಡ್ಸ್ ಕೂಡ ಏನೋ ಟ್ರೈನಿಂಗನ್ನು ಪಡೆದುಕೊಂಡಿದ್ದಾರೆ. ಅಲ್ಲಿ ಕುರಿ ಆಗಿರ್ಬೋದು, ಆಡಾಗಿರ್ಬೋದು, ಕೋಳಿ ಆಗಿರ್ಬೋದು, ಏನೇ ಪರ್ಪಸ್ ಅಲ್ಲಿ ಕೂಡ ಒಂದು ಒಳ್ಳೆ ಟ್ರೈನಿಂಗನ್ನು ಕೊಡ್ತಾರೆ. ಸೊ ಹೆಸರುಘಟ್ಟ ಒಂದು ಇಂಪಾರ್ಟೆಂಟ್ ಆಗಿರೋ ಪ್ಲೇಸ್, ಅಲ್ಲಿ ಕೂಡ ಚೆನ್ನಾಗಿ ಒಂದು ಟ್ರೈನಿಂಗನ್ನು ಹೇಳ್ತಾರೆ. ಹೀಗಾಗಿ ನೀವು ಅಲ್ಲಿ ಟ್ರೈನಿಂಗನ್ನು ತೆಗೆದುಕೊಳ್ಬೇಕು, ಮಾಡ್ಬೇಕಂತ ಹೇಳ್ತಾ ಇದ್ದೀನಿ. ನೀವು ಕೋಳಿ ಫಾರ್ಮಲ್ಲಿ ಸಡನ್ನಾಗಿ ಹೋಗ್ಬಿಟ್ಟು ದೊಡ್ಡ ಉದ್ಯಮವನ್ನು ಸ್ಟಾರ್ಟ್ ಮಾಡ್ತೀನಿ ಅನ್ನೋದಾದರೆ ಇಲ್ಲಿ ಸುಳ್ಳು. ಸಣ್ಣ ಸ್ಮಾಲಿಂದ ನೀವು ಸ್ಟಾರ್ಟ್ ಮಾಡ್ಬೇಕು. ಇಲ್ಲ ಮಾಡ್ತೀನಿ ಅನ್ನೋ ಒಂದು ಬಂಡ ಧೈರ್ಯ ಇದ್ದರೆ ನೀವು ಬಿಗ್ಗೆಸ್ಟ್ ಆಗಿ ಮಾಡ್ಕೊಳ್ಳಿ. ಸೊ ಇಲ್ಲಿ ಲಾಸ್ ಹೆಂಗೆ ಆಗ್ತಾ ಇದಾರಪ್ಪ ಅಂತಂದರೆ ಆಲ್ಮೋಸ್ಟ್ ಎಲ್ಲ ರೀತಿಯಿಂದ ಕೂಡ ಇಲ್ಲಿ ರೈತರು ಕೂಡ ಲಾಸ್ ಆಗ್ತಿದ್ದಾರೆ. ಹೆಂಗೆ ಲಾಸ್ ಆಗ್ತಿದ್ದಾರೆ? ಸ್ಟಾರ್ಟಿಂಗ್ ಮರಿಯಿಂದ ಹಿಡ್ಕೊಂಡು ದೊಡ್ಡ ಕಟಾವು ಕೋಳಿ ಬರೋರು ಲಾಸ್ ಆಗ್ತಾ ಇದ್ದಾರೆ. ಸೊ ಯಾಕಪ್ಪ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನಾನು ನೀವು ಮುಂದೆ ಇಂಥ ಒಂದು ತಪ್ಪನ್ನು ಮಾಡಬಾರ್ದು ಅಂತ ನಾನು ಇವತ್ತು ಹೇಳಕ್ ಬಂದಿರೋದು. ನಾನು ಆಲ್ಮೋಸ್ಟ್ ಆಲ್ ಎಲ್ಲ ವೀಡಿಯೋದಲ್ಲಿ ಹೇಳಿದ್ದೀನಿ, ಬಟ್ ಇವತ್ತು ನಾನು ಓಪನ್ ಆಗಿ ಇದ್ರ ಬಗ್ಗೆ ಕ್ಲಾರಿಟಿ ಕೊಡೋದಕ್ಕೋಸ್ಕರ, ಕೆಲವೊಂದಿಷ್ಟು ಮಾಹಿತಿಯನ್ನು ಹೇಳೋದಕ್ಕೋಸ್ಕರ ಇವತ್ತು ನಾನು ವೀಡಿಯೋ ಮಾಡ್ತಾ ಇರೋದು. ಮರಿ ಬಂದ್ಬಿಟ್ಟು ಸ್ಟಾರ್ಟಿಂಗಲ್ಲಿ ಬ್ರೀಡಿಂಗ್ ಮಾಡೋದ್ರ ಬಗ್ಗೆ ಮಾಹಿತಿ ಇರಲ್ಲ ಆಲ್ಮೋಸ್ಟ್ ಆಲ್. ಅದಾದಮೇಲೆ ಬ್ರೀಡಿಂಗಲ್ಲಿ ಲಾಸ್ ಆಗ್ತಾರೆ. ಸಡನ್ ನೆಕ್ಸ್ಟ್ ಏನಾಗಪ್ಪ ಅಂದರೆ, ಒಂದು 2 ಮಂತ್ಸ್ ಆದಮೇಲೆ ಸೊ ಕ್ಯಾಲ್ಸಿಯಂ ಕಡಿಮೆ ಆಗಿಬಿಟ್ಟು ಕೋಳಿಗಳಿಗೆ ಆಲ್ಮೋಸ್ಟ್ ಮೈಸೂರು ನಾಟಿ ಆಗಿರ್ಬೋದು, ನಮ್ಮ ಜವಾರಿ ನಾಟಿ ಆಗಿರ್ಬೋದು, ಆಲ್ಮೋಸ್ಟ್ ಆಲ್ ಅವುಗಳಿಗೆ ಕೆಲವೊಂದಿಷ್ಟು ಔಷಧಿಗಳಂತ ಬರುತ್ತೆ. ಸೊ ಅದನ್ನು ಕೂಡ ಹಾಕೋದಿಲ್ಲ. ನ್ಯಾಚುರಲ್ ಆಗಿ ಬೆಳಿಬೇಕಂತ ಕೆಲವೊಂದಿಷ್ಟು ಔಷಧಿಗಳು ಹಾಕ್ಲೇಬೇಕು. ದೊಡ್ಡ ಪ್ರಮಾಣದಲ್ಲಿ ಮಾಡಿದಾಗ ನೀವು ಔಷಧಿಗಳನ್ನು ಸಿಂಪಡಣೆ ಮಾಡೋ ಅಲ್ಲಿ ಕೂಡ ಲಾಸ್ ಆಗ್ತಾರೆ. ಕೆಲವೊಂದಿಷ್ಟು ಟೈಮ್ ಮಳೆಗಾಲದಲ್ಲಿ ಕೂಡ ಅವ್ರು ಏನು ಮಾಡ್ತಾರೆ, ಓಪನ್ ಆಗಿ ಓಪನ್ ರೇಂಜಲ್ಲಿ ಬಿಟ್ಬಿಟ್ಟು ಏನಾಗಲ್ಲ ಅಂತ ಬಿಟ್ಟು ಅಲ್ಲಿ ಕೂಡ ಕೆಲವೊಂದಿಷ್ಟು ವಾತಾವರಣ ಡಿಫರೆನ್ಸ್ ಆಗಿ ಮತ್ತು ಡಿಸೀಸ್ ಬಂದು ಅಲ್ಲಿ ಕೂಡ ಲಾಸ್ ಆಗೋ ಚಾನ್ಸ್ ಇರುತ್ತೆ. ಕಟಾಯಿ ಬಂದಾಗ ಏನು ಮಾಡ್ತಾರಪ್ಪ ಅಂತಂದ್ರೆ, ಸರಿಯಾದ ರೇಟಿಗೆ ಸೇಲ್ ಮಾಡ್ದೇನೆ ಸಡನ್ ಆಗಿ ಕೊಟ್ಟು ರಿಸ್ಕ್ ತಗೊಂಡು ಲಾಸ್ ಆಗ್ತಾರೆ. ಹೀಗಾಗಿ ನಾನು ಹೇಳ್ತಿದ್ದಷ್ಟೇ, ತಾಳ್ಮೆ ಅನ್ನೋದು ಇಲ್ಲಿ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರೆಂಡ್ಸ್. ಆ ತಾಳ್ಮೆಯಿಂದ ಇದ್ದರೆ ಮಾತ್ರ ಈ ಉದ್ಯಮದಲ್ಲಿ success ಕಾಣಲಿಕ್ಕೆ ಸಾಧ್ಯ, ಇಲ್ಲ ಅಂತಂದರೆ ಸಾಧ್ಯನೇ ಇಲ್ಲ. ಹಾಗಾಗಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಟ್ರೈನಿಂಗ್ ಪರ್ಪೋಸನ್ನು ತಗೊಂಡ್ರೆ ಭಾಳ ಉತ್ತಮ ಅಂತ ನಾನು ಇವತ್ತು ಕ್ಲಾರಿಟಿಯಾಗಿ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಕೆಳಗಡೆ ನನ್ನ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಸೊ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ನನ್ನ ನಂಬರ್ಗೆ ಫೋನ್ ಮಾಡಿ, ನಿಮಗೆ ಡೀಟೇಲ್ಸನ್ನು ಕೊಡ್ತೀನಿ friends. Thank you for watching.